ಅಯ್ಯೋ ಲೇ, ನನ್ನ ಮಾತು ಕೇಳು ನೀನು. ಯಾವ ಬರ್ತಡೇನೂ ಬೇಡ, ಏನು ಬೇಡ, ಸುಮ್ಮನಿರು ನೀನು. ಅಯ್ಯೋ, ನಿನ್ನ ಲಕ್ಷಾಂತರ ರೂಪಾಯಿ ಆಗುತ್ತೆ ಕಣೆ ಒಂದು ಮಗಿ ಬರ್ತಡೇ ಮಾಡಬೇಕು ಅಂದರೆ. ನಾವು ಮೊದಲೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಹೇಳು ಅವರಿಗೆ, ಒಂದು ಬರ್ತಡೇ ಎಲ್ಲ ನಾನು ಮಾಡಲ್ಲಪ್ಪ, ನೀವು ಬೇಕಂದ್ರೆ ನಿಮ್ಮ ಮನೆ ಕರ್ಕೊಂಡು ಹೋದಾಗ ಮಾಡಿ, ನಮ್ಮ ಕೈಲಿ ಆ ಶಕ್ತಿ ಇಲ್ಲ ಅಂತ ಹೇಳ್ಬಿಡು. ಹ್ಞೂ. ಅಯ್ಯೋ ಸುಮ್ಮನಿರಲೇ, ಲಕ್ಷಾಂತರ ರೂಪಾಯಿ ಅದಕ್ಕೆ ಖರ್ಚು ಮಾಡೋದಕ್ಕಿಂತ ಆ ಮಗಿಗೆ ಒಂದು ಹತ್ತು ಗ್ರಾಮ್ ಚಿನ್ನ ತೆಗ್ದಾಕು. ಇನ್ನು ದಿನ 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 ಏರ್ಕೊಂಡು ಹೋಗ್ತೈತೆ ಚಿನ್ನದ ರೇಟು. ಕಷ್ಟ ಕಾಲಕ್ಕಾದ್ರೂ ಆಗುತ್ತೆ. ಹ್ಞೂ. ಅಯ್ಯೋ ಸುಮ್ಮನೆ, ಯಾರ್ಯಾರನ್ನೋ ಕರ್ಕೊಂಬಂದು ನಾವು ಬಿಲ್ಡಪ್ ತೋರ್ಸೋದಕ್ಕೆ, ಬಿಲ್ಡಪ್ ತೋರ್ಸಿರೇನು ನಮ್ಗೇನು ಕ್ರೆಡಿಟಾಗಿ ಕೊಡ್ತಾರೆ? ಇನ್ನು ಅಲ್ಲಿ ಕೊಂಕು ಮಾತುಗಳು ಇಟ್ಟೋಗಿರ್ತಾರೆ. ಅಯ್ಯೋ ಅವಳೇನೋ ನಮ್ಮ ಮೊಮ್ಮಗನ ಮರ್ ಬರ್ತಡೇ ಮಾಡಿದ್ಲು, ಹೋಗಿದ್ದೆ, ಸಾರೇ ಚೆನ್ನಾಗಿರ್ಲಿಲ್ಲ ಕಣೆ, ಆ ಗ್ರೇವಿನೂ ಚೆನ್ನಾಗಿರ್ಲಿಲ್ಲ ಕಣೆ, ಆ ಚೌಟ್ರಿನೇ ಚೆನ್ನಾಗಿರ್ಲಿಲ್ಲ ಕಣೆ. ಹಾಂ, ಇಂಥವು ಕೇಳೋಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಮಾಡಬೇಕಾ? ನೋಡು, ನನ್ನ ಮಾತು ಕೇಳು ನೀನು. ಅವ್ರು ಹಿಂಗಂತಾರೆ ಇವ್ರು ಹಂಗಂತಾರೆ ಅಂದ್ರೆ ಅವ್ರನ್ನ ಬಂದು ಮಾಡಕ್ಕೆ ಹೇಳು. ಯಾವಳಾರು ಬಂದು ಮಾಡ್ತಾಳ? ಯಾವಳ ಅಯ್ಯೋ ತಗೊಳ್ಳೆ ಮಾಡೇ, ಒಂದು ಹತ್ತು ಸಾವಿರ ರೂಪಾಯಿ ನಾನು ಕೊಡ್ತೀನಿ ಅಂತ ಬಿಟ್ಟು ಕೊಡ್ತಾಳ? ಏನು ಕೊಡಲ್ಲ ತಾನೇಯ. ಅದಕ್ಕೇನೆ ನಾನು ಹೇಳ್ತಾ ಇರೋದು ನಿನಗೆ. ಹ್ಞೂ, ಹಂಗೆ ಕೆಟ್ಟೋಳಾಗೋದಕ್ಕಿಂತ ಹಿಂಗೇ ಕೆಟ್ಟೋಳಾಗ್ಬಿಡು. ನೀನು ಅವ್ರಿವ್ರ ಮಾತನ್ನೆಲ್ಲ ಕೇಳ್ಕೊಂಡೋದ್ರೆ ನಿನ್ನ ಜೀವನದಲ್ಲಿ ಉದ್ಧಾರ ಆಗಲ್ಲ. ದುಡ್ಡು ಜಾಸ್ತಿ ಇಟ್ಕೊಂಡಿದ್ರೆ ಮಾಡು. ಹಾಂ, ಹ್ಞೂ ಹ್ಞೂ, ಅದನ್ನೇ ಮತ್ತೆ ನಾನು ಹೇಳ್ತಾ ಇರೋದು. ನಾನಿನ್ನೇನು ಕನ್ನಡದಲ್ಲಿ ತಾನೇ ನಾನು ಹೇಳ್ ನಾನೇನು ಇಂಗ್ಲೀಷಲ್ಲ ಹೇಳ್ದೆ ಇಷ್ಟು ಗಂಟವ? ನಿಮ್ಮ ಯಜಮಾನ್ರಿಗೆ ಅರ್ಥ ಆಗಲ್ಲ ಬಿಡು, ನಿಮ್ಮ ಯಜಮಾನ್ರು ಕುಣಿತಾರೆ. ಮಾಡಕ್ಕೆ ಹೇಳಿ ನಿಮ್ಮ ಯಜಮಾನ್ರಿಗೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸೈಲೆಂಟಾಗಿರು ನೀನು. ಆವಾಗ ಗೊತ್ತಾಗುತ್ತೆ ಅವರಿಗೆ. ಹಾಂ, ಹ್ಞೂ ಕಣೆ, ಅದುವೇ ಕಣೆ. ಹ್ಞೂ, ನೋಡು ಅವಳು ಎಷ್ಟು, ಅವಳು ಅಷ್ಟು ದೊಡ್ಡ ಚೌಟ್ರಿಲಿ ಮಾಡಿದ್ಲಪ್ಪ. ಲಾಸ್ಟಲ್ಲಿ ಅವಳಿಗೆ ಏನು ಮರ್ಯಾದೆ ಸಿಕ್ತು? ಅದೇ ಸಿಕ್ಕಿದ್ದು. ಹಾಂ, ಅದಕ್ಕೇನೆ ಅಂಥವ್ರನ್ನೆಲ್ಲ ನೋಡಿ ನಾವು ಬದಲಾಗಬೇಕು. ಹಂಗೂ ಕೆಟ್ಟವರು ಹಿಂಗೂ ಕೆಟ್ಟವರು, ಪೂರ್ತಿನೇ ಕೆಟ್ಟವರಾಗ್ಬಿಡೋಣ ಬಿಡು. ಮಾಡೋಕ್ಕಾಗಲ್ಲ ನಮಗೆ, ನಿಮ್ಮ ಮನೆ ಕರ್ಕೊಂಡು ಹೋಗ್ಬಿಟ್ಟು ನೀವು ಮಾಡ್ಕೊಳ್ರಿ, ನಂದು ಏನಿದೆ ನನ್ನ ಕರ್ತವ್ಯ, ನಾನು ಬಂಟತನ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳಿ ಕೈ ತೊಳ್ಕೊಂಡು ಸುಮ್ಮನಾಗ್ಬಿಡು. ಹಾಂ, ಸರಿ ಆಯಿತು, ಬಾಯ್. ಹ್ಞೂ ಕಣೆ, ಹ್ಞೂ, ಅದನ್ನೇ ನಾನು ಹೇಳ್ತಿರೋದು. ಹ್ಞೂ, ಹಂಗೆ ಕೆಟ್ಟಳಾಗೋದ್ಕಿಂತ ಹಿಂಗೆ ಕೆಟ್ಟಳಾಗ್ಬಿಡು. ಈಗ ಕೊಟ್ಟು ಕೆಟ್ಟವರಾಗೋದ್ಕಿಂತ ಕೊಡ್ದೇನೆ ಕೆಟ್ಟವರಾದ್ರೆ ಒಳ್ಳೇದಲ್ವಾ? ಹಾಂ, ಅಷ್ಟು ಕೆಲಸ ಮಾಡು. ಸರಿ ಆಯಿತು. ಅವ್ರು ಕೇಳಿದ್ರೆ ನಿಮ್ಮ ಮನೆ ನೀವು ಕರ್ಕೊಂಡು ಹೋಗ್ಬಿಟ್ಟು ಏನಾರ ಮಾಡ್ಕೊಳ್ರಪ್ಪ, ನಾವು ಕೇಳಕ್ಕೆ ಬರಲ್ಲ, ನಮ್ಮನ್ನು ಕರಿಬೇಡ್ರಿ, ನಿಮ್ಮ ಇಷ್ಟಂತೆ ನೀವು ಮಾಡ್ಕೊಳ್ರಿ ಅಂತ ಹೇಳ್ಬಿಡು.